ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಏನು ಕೆಸರಲ್ಲಿ ಹಿಂಗೆ ಕಾಲು ಹಾಕಿ ಎಳಿತವ್ರಲ್ಲ ಅಂತ ಡೌಟ್ ಇದೆಯಲ್ಲ, ಮೀನು ಹಿಡಿತಿದ್ದಾರೆ. ಓಹೋ, ಬಡವನ.
ए पुछ मारो क्या इधर इधर हम्म इधर है ना। हाँ
हम्म
बड़ा है नहीं अंदर गया अंदर गया अंदर हाँ अंदर गया भैया इधर देखो उधर। हम्म
ಈ ಕೆಸರಲ್ಲಿ ಮೀನು ಹಿಡಿಯೋದು ನೋಡಿಬಿಟ್ರೆ ಒಂಥರ ಅಸಹ್ಯ ಕಾಣ್ಬೋದು ಫ್ರೆಂಡ್ಸ್. ದಯವಿಟ್ಟು ಯಾವುದೇ ಕೆಲಸಕ್ಕಾಗಲಿ ಯಾವುದೇ ವಿಷಯಕ್ಕಾಗಲಿ ಅಸಹ್ಯ ಮಾತ್ರ ಪಡೋಕೆ ಹೋಗಬೇಡಿ. ಅದು ಜೀವನದಲ್ಲೇ ಒಂಥರ ಕೆಟ್ಟ ವಿಷ ಇದ್ದಾಗೆ. ಅದನ್ನು ಮಾತ್ರ ಯಾವತ್ತೂ ನಮ್ಮ ಮನಸ್ಸಲ್ಲಿ ಅದು ಮಾತ್ರ ಇರಬಾರ್ದು.
हम्म हम्म
ಕಿತ್ನಾ ದೋ ಕೆ ಜಿ.
इधर लास्ट में देखो भैया।
हम्म
हम्म देख यार इधर लास्ट
ಅವರ ಹಿಂಭಾಗದಲ್ಲಿ ನೀರು ಕಾಣ್ತಿದೆಯಲ್ಲ ಫ್ರೆಂಡ್ಸ್, ಅದೊಂದು ಮುನ್ನೂರು ಮುನ್ನೂರೈವತ್ತು ಬಕೆಟ್ ಆಗೋದು.
अभी इधर लास्ट में देख।
ಅಷ್ಟು ನೀರು ತೋಡೊಯ್ದು ಮೀನು ಹಿಡಿತಿದ್ದಾರೆ. ಆದರೂ ಗ್ರೇಟ್ ಫ್ರೆಂಡ್ಸ್. ನನ್ನ ಮನೆಯಲ್ಲೇ ಒಂದು ದಿನನೂ ಒಂದು ಇಪ್ಪತ್ತು ಕೊಡ ನೀರು ಹಿಡ್ದಿಲ್ಲ, ಸೋಂಬೇರಿ. ಇವ್ರು ಗ್ರೇಟ್ ಅಲ್ವಾ ಫ್ರೆಂಡ್ಸ್. ಅಬ್ಬಬ್ಬಬ್ಬಬ್ಬ, ಎಲ್ಲ ಸೇರಿ ಒಂದು ಕೆ ಜಿ ಬರುತ್ತೆ. ಆದರೂ ಇಷ್ಟು ಕಷ್ಟಪಟ್ಟಿದ್ದಕ್ಕೆ ಒಂದು ಪ್ರಯತ್ನಕ್ಕೆ ಒಂದು ಫಲ ಸಿಕ್ಕಿದೆ. ಇನ್ನೂ ಒಂದು ಎರಡು ಮೂರು ಕೆ ಜಿ ಹಿಡಿದು ತಿನ್ನಲಿ ಪಾಪ ಫ್ರೆಂಡ್ಸ್.
इधर भैया
ಅರ್ಧ ಅರ್ಕೆ ಅರ್ಧ ಕೆ ಜಿ, ಹಾಫ್ ಕೆ ಜಿ ವನ by, half K G half K G ಏಕ್.
भैया मच्छी होना तो इधर पानी है ना, ये वाटर ऊपर है, वाटर ऊपर नहीं बड़ा बड़ा है
मालूम है
ಈ ಫ್ರೆಂಡ್ಸ್ ಮುರುಗೋಡು ಮೀನು ಅಂತಾರೆ ಇದನ್ನು.
मालूम है।
ಇದೆಲ್ಲರ ಒಂಚೂರು ನೀರಲ್ಲಿರುವಾಗ ಹಿಡಿಯೋಕೆ ಹೋದಾಗ ಹೊಡಿತಂದ್ರೆ ಒಳಗೇನೆ ಫ್ರೆಂಡ್ಸ್, ಮೂರ್ನಾಲ್ಕು ಒಳಗೆ ಹಾಕ್ಬೇಕು, ಆ ಥರ ಹೊಡೆಯುತ್ತಿದ್ದು ಈ ಮೀನು.
ऊपर उधर उधर
ಕಿತ್ನಾ ಸೈಡ್ಸ್ ಡ್ರಿಂಕ್ ನೈ, ಡ್ರಿಂಕ್ ಕಾ ಸೈಡ್ಸ್.
हम्म हम्म सही तो हुआ। दो दो वाटर।
रो, रोड को पता पड़ता, रोड को पता करता पड़ता इधर बंद होता बंद होता।
हम्म हाँ इधर ओ बंद होता। हम्म बाद में इधर से रास्ता खोल, इधर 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 से हम लोग को ड्रिलिंग मारता उधर।
हाँ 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 हाँ
अभी इधर खत्म तो ड्रिलिंग उधर से वो उधर रास्ता बंद नहीं, उधर से रास्ता बना था हम लोग को मशीन उधर।
पूरा पूरा बंद होता। हाँ हाँ हाँ
ಇಷ್ಟು ಮಾತಾಡ್ತೀಯ, ಆದರೆ ಒಂದು ಮೀನಾರು ಹಿಡ್ದಾನ ಫ್ರೆಂಡ್ಸ್.
और रोड में रोडी तो
ನನಗೂ ಆಸೆನೇ, ಏನು ಮಾಡೋಣ, ವೀಡಿಯೋ ಮಾಡ್ತಿದ್ದೀನಿ, ಆಗಲ್ಲ ಫ್ರೆಂಡ್ಸ್, ಕಷ್ಟವಾದ ಕೆಲಸ. ಅವರ ಇದು ಗ್ರೇಟ್ ಫ್ರೆಂಡ್ಸ್, ಇವ್ರ ಮುಂದೆ ನಾನಿನ್ನೂ ಸಣ್ಣ ಹುಡುಗ ಬಚ್ಚಾನೆ.
रोड में मारो।
ಪಕ್ಕ ಒನ್ ಕೆ ಜಿ.
One K G.
ಹ್ಞೂ ಫ್ರೆಂಡ್ಸ್, ಈ ಥರ ಮೀನು ಹಿಡಿದು ನಾವೂ ಫ್ರೈ ಆಗಲಿ ಸಾಂಬಾರು.